ಟೇಸ್ಟಿಯಾಗಿ ಬಂದಿದೆ ಸ್ನೇಹಿತರೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನಾವು ಗುಲಾಬಿನ ಗಿಡದಾಗ ಇಷ್ಟು ಹೈಟ್ ಹುಲ್ಲು ತುಂಬಾ ಕಷ್ಟ ಸ್ನೇಹಿತರೆ. ಮತ್ತು ಇನ್ನೊಂದು ಏನು ಗೊತ್ತಾ, ಹುಲ್ಲು ತೆಗಿಲಿಕ್ಕೆ ಏನು ಇದು ಇಲ್ಲ, ಬೈ ಸೊಳ್ಳೆಗೋಸ್ಕರ. ಏನು ಮಾಡತ್ತೀರಿ? ಫ್ಯಾನ್ ಇಷ್ಟು ಜೋರು ಬಾಗಿಲ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ನೋಡಿ. ಬಿಸಿಲು ನೋಡಿ ಎಷ್ಟು ಬೇಗ ಬಿದ್ದಿದೆ, ಎಂಟು ಗಂಟೆ ಆಗಿದೆ ಈಗ. ಇಲ್ಲಿ ಶುಂಠಿ ಚಹಾ ಇಟ್ಟಿದ್ದೇನೆ ಈಗ ಬೆಳಗ್ಗೆ. ಇಲ್ಲಿ ಬಂದು ನಾನು ಶ್ರೇಯಾ ಹೋದ್ಲು ಕಾಲೇಜಿಗೆ, ಅವಳಿಗೆ ಚಪಾತಿ ಮಾಡಿದ್ದೆ. ಇಲ್ಲಿದ್ದೀನಿ ನೋಡಿ, ಅವಳು ಚಪಾತಿ ತಿಂದು ಡಬ್ಬಿ ಕಟ್ಕೊಂಡು ಹೋದ್ಲು. ನಾನು ಮತ್ತೆ ಸ್ವಲ್ಪ ಹಿಟ್ಟು ನಾದಿದ್ದೀನಿ ಈಗ. ನಾದೀಗ ಚಪಾತಿ ಮಾಡಬೇಕು. ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಅವಳಿಗೆ ಸಪ್ಪನ್ ಬೇಳೆ ಬೇಕಮ್ಮ ಅಂದ್ಲು. ನೋಡಿ ಇಲ್ಲಿ ಸಪ್ಪನ್ ಬೇಳೆ ಮಾಡಿದ್ದೀನಿ. ಏನಿಲ್ಲ, ತೊಗರಿಬೇಳೆ ಕುಕ್ಕರಲ್ಲಿ ಈ ಥರ ಬೇಯಿಸ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಬೆಳ್ಳುಳ್ಳಿ ಅಷ್ಟೇ ಹಾಕಿರೋದು, ಏನಿಲ್ಲ ಇದರಲ್ಲಿ. ಅದಕ್ಕಾಗಿ ಇಷ್ಟು ಮಾಡಿದ್ದೀನಿ. ಈಗ ಚಪಾತಿ ಮಾಡ್ತೇನೆ ಸ್ನೇಹಿತರೆ. ಯಜಮಾನ್ರು ಸದ್ಯ ಡ್ರೈವಿಂಗ್ ಹೋಗ್ತಾರೆ, ಅದಕ್ಕಾಗಿ ಅವ್ರಿಗೂ ಚಪಾತಿ ಸಪ್ಪನ್ ಬೇಳೆ ಮತ್ತು ಕೆಂಪು ಮೆಣಸು ಹಾಕಿ ಕೊಡ್ತೇನೆ ಈಗ. ನೋಡಿ, ಬೆಳಗ್ಗೆ ಶ್ರೇಯಾಗ ಸಪ್ಪನ್ ಬೇಳೆ ಚಪಾತಿ ಮಾಡಿ ಕಟ್ಟಿದ್ನಿ ಸ್ನೇಹಿತರೆ. ಈಗ ಇನ್ನೂ ಹಿಟ್ಟು ನಾದಿಟ್ಟಿದ್ನೆಲ್ಲ, ಅದು ಈಗ ಚಪಾತಿ ಮಾಡತ್ತೀನಿ. ಸಪ್ಪನ್ ಬೇಳೆನ ಇದೆ. ಈಗ ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಯಜಮಾನ್ರು ಕೂಡ ತಿಂದು ಹೋದರು. ಈಗ ನಾನು ಹಣ್ಣಿದೆ ಸ್ವಲ್ಪ, ಅದಕ್ಕೇನಾದರೂ ಸ್ವಲ್ಪ ಸಾಂಬಾರು ಮಾಡಿಬಿಡ್ತೇನೆ. ಟೊಮೆಟೊ ಸಾರೇ ಯಾವ್ದಾರೆ ಒಂದು ರೆಸಿಪಿ ಮಾಡ್ಬೇಕು ಯಾವ್ದಾರೆ ಒಂದು. ಮತ್ತು ಸ್ವಲ್ಪ ಹೊರಗೆ ಹೋಗ್ಲಿಕ್ಕಿದೆ, ಆ ಕಡೆಗೆ ಈ ಕಡೆಗೆ ನಮ್ಮದು ಇರುತ್ತೆ. ರೆಸಿಪಿ ಮಾಡಿ ಹೋಗ್ತೀನಿ ಸ್ನೇಹಿತರೆ. ಒಂದು ಇದನ್ನು ಕೂಡ ಮಾಡೋದಿದೆ ನೋಡಿ. ಚಪಾತಿ ಈ ಥರ ಮಾಡುವೆ, ನಾಲ್ಕು ತರ್ಪಿನೂ ಮಾಡಿದ್ರೇ ಚಪಾತಿ ಒಂಥರ ಟೇಸ್ಟು ಮತ್ತು ಮಿದುವಾಗಿ ತುಂಬ ಚೆನ್ನಾಗಿರ್ತವೆ ಚಪಾತಿ. ನೋಡಿ ಈ ಥರ ಉಬ್ಬುತ್ತವೆ ಚಪಾತಿ, ಮತ್ತು ಕರೆಕ್ಟಾಗಿ ಎಲ್ಲ ಕಡೆ ಬೇಯ್ತವೆ ಇವು. ಮತ್ತು ನಾನು ಎಣ್ಣೆ ಕೂಡ ಇವಕ್ಕೆ ಜಾಸ್ತಿ ಹಚ್ಚಿ ಮಾಡಲ್ಲ, ಕಮ್ಮಿನೇ ಹಚ್ತೇನೆ, ಯಾಕಂದ್ರೆ ಸ್ವಲ್ಪ ಡ್ರೈ ಆಗಿ ಇರಲಿ ಅಂಥೇಳಿ. ನೋಡಿ ಈ ಥರ ಫುಲ್ಲು ಬೇಯಬೇಕಿದು.
ಶ್ರೇಯನಿಗಾಯಿತು, ಧನುಷಾಗಾಯ್ತು. ನಮಗೆ ಈ ಥರ ಅವ್ರ ಅಪ್ಪನಿಗೆ ಸಿಂಗಲ್ ಮಾಡ್ತೇವೆ, ಪೂರಿ ಥರ ಚಿಕ್ಕ ಚಿಕ್ಕದು. ನೋಡಿ ಒಂದು ಏಳೆಂಟು ಹಾಕವು ಮಧ್ಯಾಹ್ನಕ್ಕೆ ಈಗ ಹಾಕವು ಸಾಕು. ಮತ್ತು ರಾತ್ರಿಗೆ ಏನಾದರೂ ಬಿಸಿದು ಮಾಡಿದ್ರೆ ಆಯಿತು ಸ್ನೇಹಿತರೆ ಅಂತೇಳಿ ಮಾಡತ್ತೀನಿ ನೋಡಿ. ಇದಟ್ಟು ಆಗಲಿ, ಇದಟ್ಟು ಆದ ತಕ್ಷಣ ಬಟ್ಟೆ ಪಾತ್ರೆ ಅದಾವು, ಮನೆ ಕಸ ಗುಡಿಸೋದು, ಒರೆಸೋದು, ಬೆಳಗ್ಗೆ ಕೆಲಸ. ನಾನು ಯಾವಾಗಲೂ ವಿಡಿಯೋದಲ್ಲಿ ಕಸ ಗುಡಿಸೋದು ಒರೆಸೋದು ಏನೂ ತೋರಿಸಲ್ಲ ಸ್ನೇಹಿತರೆ. ಯಾಕಂದರೆ ಅದು ಒಂದು ಕಡೆ ಕ್ಯಾಮ್ರಾ ಇಡಬೇಕು, ಒಂದು ಕಡೆ ಇದನ್ನು ಮಾಡಬೇಕು, ಯಾರೂ ನನಗೆ ಇದನ್ನು ಮಾಡೋರು ಇರಲ್ಲ. ಅದಕ್ಕಾಗಿ ಅದನ್ನ ಯಾವುದನ್ನು ಜಾಸ್ತಿ ಅದಕ್ಕೆ ಅಡುಗೆ ಮಾಡೋದು ರೆಸಿಪಿದು ಇದನ್ನೇ ತೋರಿಸ್ತೇನೆ. ನನಗೂ ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ದಾರೆ ಸ್ನೇಹಿತರೆ, ಏನಂಥೇಳಿ ಕಮೆಂಟ್ ಅಂತಲ್ಲ, ಒಬ್ರು ವಿಡಿಯೋನ ಮಾಡಿ ಹಾಕಿದ್ದಾರೆ. ಕಮೆಂಟ್ ಅನ್ನೋಕ್ಕಿಂತ ಜಾಸ್ತಿ ವಿಡಿಯೋನೇ ಹೇಳಿದ್ದಾರೆ. ನಮ್ಮ ಹೆಸರಂತಲ್ಲ, ಬೇರೆಯವ್ರ ಹೆಸರು ಕೂಡ ಹೇಳಿದ್ದಾರೆ. ಈಗಿನ ಯೂಟ್ಯೂಬರು ಜಾಸ್ತಿ ಏನನ್ನು ಯೂಸ್ ಆಗುವಂಥದ್ದು ತೋರಿಸಲ್ಲ. ಮತ್ತು ಇದನ್ನು ಎಂತ ಅಂದರೆ ಬಟ್ಟೆ ತೊಳೆದ್ನೆ, ಪಾತ್ರೆ ತೊಳೆದ್ನೆ, ಕಸ ಗುಡಿಸಿನೆ, ಮನೆ ಒರೆಸಿನೆ, ಬರೀ ಇಂಥದ್ದೇ ತೋರಿಸ್ತಾರೋ. ಅಂಥವ್ರಿಗೆಲ್ಲ ಲೈಕು ಫಾಲೋವರ್ಸು ಎಷ್ಟೊಂದು ಜನ ಆಗ್ತಾರೋ, ವ್ಯೂಸ್ ಕೂಡ ಎಷ್ಟು ಬರ್ತಾವೋ ಅಂತ ಹೇಳಿ ಹೇಳಿದ್ದಾರೆ. ನಾನು ಅಲ್ಲೇ ಅವ್ರಿಗೂ ಕೂಡ ರಿಪ್ಲೈ ಕೊಟ್ಟಿದ್ದೀನಿ. ಮತ್ತು ಇನ್ನೊಬ್ರು ಕೂಡ ನನಗೆ ಕಮೆಂಟ್ ಕೂಡ ಹಾಕಿದ್ದಾರೆ, ಏನಂತಂದರೆ ಏನು ಬೇಗ ಬೇಗ ರೆಸಿಪಿ ತೋರಿಸಿ, ಸುಮ್ಮನೆ ಎಲ್ಲ ನಿಮ್ದು ಕತೆ ಕೇಳೋದಕ್ಕೆ ಯಾರೂ ಬರಲ್ಲ ಅಂಥೇಳಿ. ಪ್ಲೀಸ್ ಆ ಥರ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಯಾಕೆ ಅಂತಂದರೆ ನಮ್ಮ ಇರ್ತಾವೆ ಲಾಗ್ ಚಾನಲ್ ಇರ್ತಾವೆ ಸ್ನೇಹಿತರೆ. ನಿಮಗೂ ಕಮೆಂಟ್ ಹಾಕೋವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮದು ಲಾಗ್ ಚಾನಲ್ ಇದೆ, ರೆಸಿಪಿ ಚಾನಲ್ ಅಲ್ಲ. ರೆಸಿಪಿ ಚಾನಲಲ್ಲಿ ಆದರೆ ನೇರವಾಗಿ ರೆಸಿಪಿನೇ ಬರುತ್ತೆ ನಿಮಗೆ ಡೈರೆಕ್ಟ್. ಈಗ ಅದರಲ್ಲಿ ನಮ್ಮ ಮುಖನೂ ಕಾಣಲ್ಲ, ಏನೂ ಇಲ್ಲ, ಆ ಥರ ರೆಸಿಪಿಗಳು ಬರ್ತವೆ. ಮತ್ತು ಲಾಗ್ ಚಾನಲ್ ಅಂದರೆ ನಾವು ಎಲ್ಲ ಥರ ಹಾಕಬೇಕಾಗತ್ತೆ. ನಾವು ಎಲ್ಲಿ ಹೋದ್ವಿ, ಎಲ್ಲಿ ಬಂದ್ವಿ, ಏನು ಸೇರ್ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಯಾವುದಿಲ್ಲ ಅದನ್ನು ಹಾಕೋಕ್ಕಾಗಲ್ಲ. ಅದಕ್ಕಾಗಿ ಕಮೆಂಟ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಹಾಕಿ. ನಿಮಗೆ ರೆಸಿಪಿ ಬೇಕಂದ್ರೆ ನಾನು ಕೂಡ ರೆಸಿಪಿ ಮಾಡಿ ಹಾಕ್ತಾ ಇದ್ದೀನಿ. ನಾನು ಹೀಗೆ ಹೇಳಿದ್ದೀನಿ ಅಂತೇಳಿ ಬೇಜಾರು ಮಾಡ್ಕೊಳಿಕ್ಕೆ ಹೋಗಬೇಡಿ. ನಾನು ಕೂಡ ರೆಸಿಪಿ ಹಾಕ್ತೇನೆ ಒಂದು ಡೈಲಿ. ನಿಮಗೆ ನನ್ನ ಕತೆ ಕೇಳೋದು ಇಷ್ಟ ಇಲ್ಲಾಂದರೆ ರೆಸಿಪಿ ನಂದು ನಾ ಮಾತಾಡಿದ್ರೆ ಸ್ಕಿಪ್ ಮಾಡಿ, ರೆಸಿಪಿ ನೋಡಿ.
ಅಷ್ಟೇ ಕೇಳೋದು. ನಾನು ಹೇಳೋಕ್ಕಿಂತ ಮುಂಚೆ ಯಾರೋ ಒಬ್ರು ನಾನು ಅವ್ರು ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಮಾಡಿದ ಮೇಲೆ ನಾನು ನೋಡಿಲ್ಲ ಅದನ್ನು ಕಮೆಂಟು. ಬೇರೆಯವರು ಒಬ್ರು ಅವ್ರು ಎಲ್ಲೇ ಹೇಳಿದ್ದಾರೆ, ಅದು ಅವ್ರದ್ದು ಲಾಗ್ ಚಾನಲ್ ಇದೆ ಅಂತ ಹೇಳಿ. ನಾನು ನಿಮ್ಗೆ ಅಲ್ಲಿ ಏನೂ ರಿಪ್ಲೈ ಕೊಡಲಿಲ್ಲ, ಓಕೆ ಅಂತ ಅಷ್ಟೇ ಕೊಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲ, ಆ ಥರ ಹೇಳ್ಬಾರ್ದು. ಲಾಗ್ ಚಾನಲ್ ಇರ್ತಾವಲ್ಲ ನಮ್ಮ, ಎಲ್ಲವನ್ನು ತೋರಿಸ್ಬೇಕಾಗತ್ತೆ. ಮತ್ತು ಲಾಗ್ ಚಾನಲಲ್ಲಿ ಯಾರೂ ಅಷ್ಟೊಂದು ರೆಸಿಪಿ ತೋರಿಸಲ್ಲ, ಆದರೂ ನಾನು ರೆಸಿಪಿ ಮಾಡಿ ಹಾಕ್ತೀನಿ. ಇರಲಿ ಲಾಗ್ ಹೊಟ್ಟೆಗೆ ಅದು ಒಂದೊಂದು ಅಂತ ಹೇಳಿ, ಅಂದರೆ ತುಂಬಾ ಇದು ಆಗುತ್ತೆ ಅದು. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಮೆಂಟ್ಗಳನ್ನ ಹಾಕಿ, ಇಲ್ಲ ಅಂತಲ್ಲ, ಕಮೆಂಟ್ ಹಾಕಬೇಕು, ಖುಷಿ ಆಗುತ್ತೆ ನಮಗೂ ಕೂಡ ಕೇಳಿ. ಅಂದರೆ ಇದೊಂದು ನಿಮಗೆ ಹೇಳಿದೆ, ನಾನು ಹೇಳಬೇಕಾಗಿತ್ತು, ಮೊನ್ನೆಯಿಂದನೇ ಹೇಳಬೇಕಾಗಿತ್ತು, ಹೇಳಿಲ್ಲ. ಕಮೆಂಟ್ ಹಾಕುವಾಗ ನೋಡಿ, ನಿಮಗೆ ರೆಸಿಪಿ ಬೇಕಂದರೆ ನಾನು ಮಾತಾಡಿರೋಂಥದ್ದು ಸ್ಕಿಪ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡ್ಕೊಂಡು ಇದನ್ನು ಮಾಡಿ ರೆಸಿಪಿ ನೋಡಿ, ಆಯಿತಾ? ನಾನು ಮಾತಾಡೋದ್ರಲ್ಲಿ ಏನಾದರೂ ಬೇಜಾರಿದ್ದರೆ ಕ್ಷಮೆನೂ ಇರಲಿ, ಅದನ್ನು ಕೂಡ ಕೇಳ್ತೀನಿ ನಾನು. ಇಲ್ಲ, ಹೇಳಬೇಕಾಗಿತ್ತು, ಹೇಳಿದ್ದೀನಿ ಸ್ನೇಹಿತರೆ. ಈಗ ಇದಷ್ಟು ಚಪಾತಿ ಮಾಡ್ತೇನೆ. ಮಾಡಿದ ಮೇಲೆ ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಲಾಗಲ್ಲಿ ಎಲ್ಲವನ್ನು ತೋರಿಸ್ತೇವೆ. ಇದು ಆದ ತಕ್ಷಣ ಕಸ ಗುಡಿಸಿ ಪಾತ್ರೆ ಬಟ್ಟೆ ತೊಗೊಂಡು ಹೋಗ್ಬಿಡ್ತೇನೆ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ ಚಿಕ್ಕದು, ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೇನೆ. ನೋಡಿ, ಎಣ್ಣೆ ಕಾದಿದೆ. ಇಲ್ಲಿ ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡಿ, ಈಗ ಈರುಳ್ಳಿ ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ದೊಡ್ಡದು ಈರುಳ್ಳಿನೇ ತಗೊಂಡಿದ್ದೇನೆ ಸ್ನೇಹಿತರೆ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥದ್ದು. ಇದನ್ನೀಗ ನಾವು ಫ್ರೈ ಮಾಡಬೇಕಾಗತ್ತೆ. ಇದಕ್ಕೆ ಒಂದು ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಒಂದು ಮೆಣಸನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಈಗ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇಷ್ಟು ಮೆತ್ತಗಾದ್ಮೇಲೆ ಸಾಕು. ಇದನ್ನ ಹೀಗೆ ಬಿಡ್ತೇನೆ ಆರ್ಲಿಕ್ಕೆ. ನೋಡಿ, ಇಲ್ಲಿ ನಾನು ಸ್ವೀಟ್ ಪೊಟ್ಯಾಟೋನ ಕುಕ್ಕರಿಗೆ ಹಾಕಿ ಕುದಿಸಿದ್ದೇನೆ. ಇದನ್ನೆಲ್ಲ ಈಗ ಈ ಥರ ನಾವು ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಹೆಚ್ಚಿಕೊಳ್ಳಿ ಇದನ್ನ ಕೈಯಿಂದ ಎಲ್ಲ. ನೋಡಿ, ಈ ಥರ ಈಗ ಪುಡಿ ಮಾಡಿ ಇಟ್ಕೊಂಡ್ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕಾಯಿ ಮೆಣಸನ್ನ ಹಾಕಿದ್ದೇವೆ, ನೋಡಿ ಹಾಕೊಳ್ಳಿ. ನೋಡಿ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರನ್ನು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲೆ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಕಟ್ ಮಾಡಿಟ್ಟಿರೋಂಥ ಕರಿಬೇವು ಸೊಪ್ಪು ನಿಮಗೆ ಜಾಸ್ತಿ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಕಟ್ ಮಾಡಿಟ್ಟಿರೋವಂಥದ್ದು. ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ ಹುಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪನ್ನು ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ಎಲ್ಲನೂ. ಇದು ಹೊಂದೋ ರೀತಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ ಚೆನ್ನಾಗಿ. ಇದನ್ನೀಗ ಅದು ಇನ್ನೂ ನಾವು ಈರುಳ್ಳಿ ಏನು ಫ್ರೈ ಮಾಡಿದ್ದೀವಲ್ಲ ಅದು ಸುಡ್ತಾ ಇದೆ. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳಿ. ಅದು ಆದಮೇಲೆ ಇದನ್ನು ಹಾಕ್ಕೊಳ್ಳೋಣ. ಅದನ್ನು ನೋಡಿ, ಮಿಕ್ಸ್ ಆದಮೇಲೆ ಈರುಳ್ಳಿ ಫ್ರೈ ಮಾಡಿಟ್ಟಿದ್ದೀವಲ್ಲ ಅದನ್ನೆಲ್ಲವನ್ನು ಇದಕ್ಕೆ ಹಾಕ್ಕೊಳ್ಳಿ. ನೋಡಿ ನೋಡಿ ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಸುಡ್ತಿರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಹೊಂದಬೇಕು ಇದೆಲ್ಲ. ಈಗ ಈರುಳ್ಳಿ ಮಸಾಲೆಗಳು ಚೆನ್ನಾಗಿ ನೋಡಿ ಇಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಉಂಡೆ ಕಟ್ಕೊಳ್ಳಿ ಈ ಥರ. ನೋಡಿ, ನಮಗೆ ಕರೆಕ್ಟ್ ಆಗಬೇಕು, ಎಲ್ಲಿಯೂ ಒಡೆದಿರಬಾರ್ದು. ನೋಡಿ, ಈ ಥರ ಎಲ್ಲವನ್ನು ಮಾಡಿ ಇದೇ ಥರ ನಾನೀಗ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಇಲ್ಲಿ ನಿಮ್ಮ ಹತ್ರ ಬ್ರೆಡ್ ಕ್ರಮ್ಸ್ ಇದ್ರೆ ತಗೊಳ್ಳಿ, ಇಲ್ಲ ಅಂದರೆ ಕಾರ್ನ್ ಫ್ಲೇಕ್ಸನ್ನು ತಗೊಂಡು ಇದನ್ನ ನಾನೀಗ ಮಿಕ್ಸಿ ಮಾಡ್ಕೊಂಡು ಮಿಕ್ಸಿ ಮಾಡ್ತೇನೆ ಪುಡಿ ಪುಡಿಯಾಗಿ. ನೋಡಿ, ಈ ಥರ ತರಿ ತರಿಯಾಗಿ ಮಿಕ್ಸಿಯಲ್ಲಿ ಹಾಕೊಳ್ಳಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಕಾರ್ನ್ ಫ್ಲೇಕ್ಸ್ದು. ಎರಡು ಟೇಬಲ್ ಸ್ಪೂನಷ್ಟು ಇದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಬ್ಲ್ಯಾಕ್ ಬ್ಲ್ಯಾಕ್ ಪೆಪ್ಪರನ್ನು ಹಾಕ್ತೇನೆ. ಇದನ್ನೀಗ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇಲ್ಲಿ ಈಗ ಇದನ್ನು ನಾನು ಮಿಕ್ಸ್ ಮಾಡ್ತೇನೆ ನೀರು ಹಾಕಿ. ಗಂಟಿಲ್ಲದಾಗೆ ಕಲಸ್ಬೇಕಾಗತ್ತೆ ಈ ಥರ ನೀರು ಹಾಕ್ಕೊಂಡು. ನೋಡಿ, ಇಲ್ಲಿ ಏನು ಮಾಡಿಟ್ಟಿರೋಂಥ ಕಟ್ಲೆಟ್ಟು ನೋಡಿ ಈ ಥರ ಇದನ್ನು ನಾವು ತಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಕಾರ್ನ್ ಫ್ಲೇಕ್ಸಲ್ಲಿ ಹಾಕಿ ಈ ಥರ ಮಾಡಬೇಕು. ನೋಡಿ, ಈ ಥರನೇ ಎಲ್ಲವನ್ನು ಮಾಡಿ ಇಟ್ಕೋಬೇಕಾಗತ್ತೆ ನಾವು. ಇದೇ ಥರ ಈಗ ಎಲ್ಲವನ್ನು ರೆಡಿ ಮಾಡಿ ಎತ್ತಿ ಇಟ್ಕೋತೇನೆ. ನೋಡಿ, ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಬನ್ನೀಗ ನೋಡಿ, ನಾನು ಈ ಕಡೆ ಮಾಡುವಾಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ ಸ್ನೇಹಿತರೆ. ಮಾಡಿಟ್ಟಿರುವಂಥ ಕಟ್ಲೆಟನ್ನು ಒಂದೊಂದಾಗಿ ಹಾಕ್ತೇನೆ. ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ, ಗ್ಯಾಸನ್ನು ಸ್ಲೋ ಮಾಡ್ಕೊಳ್ಳಿ. ಎಷ್ಟು ಹಿಡಿಯುತ್ತೋ ಅಷ್ಟು ನೀವು ಹಾಕೊಳ್ಳಿ ಇದ್ರೊಳಗಡೆ. ನೋಡಿ, ಈಗ ನಾನು ಈ ಥರ ಹಾಕಿದ್ದೇನೆ. ಸ್ಲೋ ಉರಿಯಲ್ಲಿ ಫ್ರೈ ಮಾಡಬೇಕಾಗತ್ತೆ, ಹೈ ಫ್ಲೇಮನ್ನು ಇಡ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಒಂದೊಂದೇನ ತಿರುಗಿಸಿ ಹಾಕ್ತೇನೆ ನಾನು. ನೋಡಿ, ಎಷ್ಟು ದಪ್ಪ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ ಇವು. ಗ್ಯಾಸ್ ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಇಟ್ಟರೆ ಅಂತೂ ಇದಾಗತ್ತೆ, ಒಡೆದು ಬಿಡ್ತಾವೆಲ್ಲ.
ನೋಡಿ, ಈ ಥರ ಇದನ್ನು ಮಾಡ್ಕೊಳ್ಳಿ. ನೋಡಿ, ಈಗ ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ಈ ಥರ ಎಲ್ಲವನ್ನು ಟರ್ನ್ ಮಾಡಿ ಹಾಕ್ಕೊಳ್ಳಿ ಇದೇ ಥರ. ನೋಡಿ, ಈ ಥರ ಈಗ ನೋಡಿ ಇಲ್ಲಿ ಕಟ್ಲೆಟ್ಗಳು ರೆಡಿಯಾಗಿದ್ದಾವೆ. ಒಂದೊಂದೇ ನಾನೀಗ ತೆಗಿತಾ ಹೋಗ್ತೇನೆ ಸ್ನೇಹಿತರೆ. ನೋಡಿ ಎಲ್ಲವನ್ನು ನೋಡಿ, ಸ್ವೀಟ್ ಪೊಟ್ಯಾಟೊ ಕಟ್ ಕಟ್ಲೆಟ್ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ ಸ್ನೇಹಿತರೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಲೈಟ್ ಹತ್ತಿ ಬಿಟ್ಟು ಸ್ನೇಹಿತರೆ, ಆರೂವರೆ ಆಗಿದೆ. ಇಷ್ಟೊತ್ತನ ನೋಡಿ ಇಲ್ಲೆಲ್ಲ ಗಿಡಗಳು ಕಟ್ ಮಾಡಿದೆ. ಇವತ್ತೊಂದು ಸ್ವಲ್ಪ ಕೆಲಸ ಮಾಡಿದ್ನಿ. ತುಂಬ ದೊಡ್ಡದಾಗಿತ್ತು. ಯಾವುದಂದರೆ ದಾಳಂಬ್ರಿ ಗಿಡ ಇದು. ಇದು ಕಾಯಿ ಆಗ್ತಿತ್ತು. ಕಾಯಿ ನವಿಲು ಏನು ಮಾಡ್ತಿದ್ದು ಅಂದರೆ ಹೂ ಬಂದ ತಕ್ಷಣ ಕಾಯಿ ಸ್ಟಾರ್ಟ್ ಆದ ಕೂಡಲೇ ನವಿಲೆಲ್ಲ ತಿಂದು ಹಾಳು ಮಾಡತ್ತಿದ್ದು ಸ್ನೇಹಿತರೆ. ಮತ್ತು ಒಬ್ರು ಹೇಳಿದರು, ನಮ್ಮ ತಾಯಿಯವರೇ ಹೇಳಿದರು, ಬೇರೆ ಯಾರಲ್ಲ, ಇದನ್ನು ಕಟ್ ಮಾಡಿದರೆ ಹೂ ಕಾಯಿ ತುಂಬ ಆಗುತ್ತೆ ಅಂಥೇಳಿ. ಅದಕ್ಕೆ ಇದನ್ನು ಕೂಡ ಇವತ್ತೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟೆ. ಹಾಗೆ ಇಲ್ಲಿ ಸ್ವಲ್ಪ ಎಲ್ಲ ಹುಲ್ಲು ತೆಗೆದು ನೋಡಿ, ಇವತ್ತು ಲೈಟ್ ಹಾಕಬೇಕು ಆ ಥರ ಆಗಿದೆ ಇವತ್ತು. ಯಾಕಂದರೆ ಕತ್ತಲೆ ಆಯಿತು ಹುಲ್ಲು ತೆಗಿಯೋಷ್ಟರಲ್ಲಿ, ಸೊಳ್ಳೆನೂ ಕಡಿಯತ್ತವು. ಕಪ್ಪಿ ನೋಡಿ, ಕಪ್ಪಿ ಕಪ್ಪಿ ಹೋಯ್ತಲ್ಲಿ. ಮತ್ತು ಇಲ್ಲಿ ಸ್ವಲ್ಪ ಎಲ್ಲ ಹುಲ್ಲು ತೆಗೆದು ನೋಡಿ, ಆ ಕಡೆ ಹೋಗ ಹೋಗಲಿಕ್ಕೆ ಅಲ್ಲಿ ಸ್ವಲ್ಪ ಉಳಿ ಇತ್ತು, ಕತ್ತಲೆ ಆಯ್ತು ಅದು ಬಿಟ್ಟೆ. ಈ ಕಡೆಗೆ ಎಲ್ಲ ಇದನ್ನು ಮಾಡಿದ್ವಿ. ಅದಕ್ಕಾಗಿ ನೋಡಿ ಇಲ್ಲೆಲ್ಲ ಈಗ ಎಷ್ಟು ಹುಲ್ಲು ತೆಗೆದ್ನಿ ಇವತ್ತು. ಹಾಗೆ ಸ್ವಲ್ಪ ಕೂತ್ಕೊಳ್ಳೋದು, ಸ್ವಲ್ಪ ಇದನ್ನು ಮಾಡೋದು ಮಾಡಿ ದೀಪ ಹಚ್ಚಿದ್ಲು ನಮ್ಮ ಶ್ರೇಯ ಮತ್ತು ತುಳಸಿಗೆ ಈಗ ಆಲ್ರೆಡಿ ಸ್ನೇಹಿತರೆ. ನೋಡಿ ಇಲ್ಲಿ ಮತ್ತು ಇಲ್ಲೊಂದು ಸ್ವಲ್ಪ ತೆಗೆದ್ನಿ ಕೂತು. ಈ ಥರ ಹುಲ್ಲು ಬೆಳೆದಿದೆ, ಹೇಗೆ ತೆಗೀದು ನೋಡಿ ನಾವು. ಗುಲಾಬಿನ ಗಿಡದಾಗ ಇಷ್ಟು ಹೈಟ್ ಹುಲ್ಲು ತುಂಬಾ ಕಷ್ಟ ಸ್ನೇಹಿತರೆ. ಮತ್ತು ಇನ್ನೊಂದು ಏನು ಗೊತ್ತಾ, ಹುಲ್ಲು ತೆಗಿಲಿಕ್ಕೇನು ಇದು ಇಲ್ಲ, ಭಯ ಆಗುತ್ತೆ ನಮಗೆ. ಈ ಹುಲ್ಲಲ್ಲಿ ಎಲ್ಲಿ ಕೂತಿರುತ್ತೋ ಎಲ್ಲಿ ಬಿಟ್ಟಿರುತ್ತೋ ಒಂದು ಸಹ ಗೊತ್ತಾಗಲ್ಲ, ಹೆದರಿಕೆ ಆಗುತ್ತೆ. ನಾನು ನಿಮಗೆ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದೆ. ಇಲ್ಲಿ ನೋಡಿ ಹೆಬ್ಬ ಮಲಗಿಬಿಟ್ಟಿತ್ತಲ್ಲಿ, ಎರಡು ದಿನ ಇತ್ತು. ಆದರೆ ನೈಟ್ ವಿಡಿಯೋ ಮಾಡಲಿಕ್ಕೆ ಹೆದರಿಕೆ ಆಕೈತಿ. ಇಲ್ಲೆಲ್ಲ ಫುಲ್ ಹುಲ್ಲಿತ್ತಲ್ಲ, ಬರಲಿಕ್ಕೆ ನೋಡ್ತಿದ್ವಿ, ದೂರ ನಿಲ್ತಿದ್ವಿ. ಎರಡು ದಿನ ಇತ್ತು. ಅದಕ್ಕಾಗಿ ಈಗ ಕ್ಲೀನ್ ಮಾಡ್ಕೋತಾ ಇದ್ದೀವಿ ನೋಡಿ, ಇಷ್ಟು ಹೈಟ್ ಹುಲ್ಲಿದೆ. ಇದು ನಮ್ಮದಾದರೆ ಅದು ಬೇರೆಯವರಲ್ಲಿ ಹುಲ್ಲು, ಅಷ್ಟು ಹೈಟ್, ನನಗಿಂತ ಎರಡು ಪಟ್ಟು ಹೈಟ್ ಇದೆ ಅದು.
ನಮ್ಮದಲ್ಲ ಅದು, ಬೇರೆಯವ್ರ ಸೈಟು. ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಆದರೆ ಅದನ್ನು ಕೂಡ ನಾವು ತೆಗಿಲೇಬೇಕೀಗ. ಅದ್ರ ಬೀಜಿಗ ಆಲ್ರೆಡಿ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದೀಗ ಬಂದರೆ ಮತ್ತೆ ಒಣಗಿ ನಮ್ಮಲ್ಲೇ ಬೀಳುತ್ತೆ ಅದು. ಮತ್ತೆ ಈ ತ ಇದೇ ಥರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ವರ್ಷ ಹೀಗೆ ಬೇರೆಯವ್ರದ್ದೇ ತೆಗಿಬೇಕು, ನಾವು ನಾಲ್ಕು ಕಡೆ ತೆಗಿಬೇಕು. ಈ ಥರ ಇಲ್ಲಿವರೆಗೂ ತೆಗೆದೆ ಎಷ್ಟಾಗುತ್ತೆ ಅಷ್ಟು. ಗುಲಾಬಿ ಗಿಡಗಳ್ದವು ನೋಡ್ಕೊಂಡು ತೆಗಿಬೇಕಾಗತ್ತೆ. ಇಲ್ಲಿ ನಮ್ಮ ಧನುಷ್ ಆಟ ಆಡಿದಾನೆ ನೋಡಿ, ನಡ್ಬರ್ಕ ಕೋಲು ಇದನ್ನು ಮಾಡಿದಲ್ಲ, ಗಿಡ ಐತೇನೋ ಹುಡುಕ್ಲಿಕ್ಕೆ, ಅದಕ್ಕಾಗಿ ಇಲ್ಲೆಲ್ಲ ಇದನ್ನು ಮಾಡಿದೆ ನೋಡಿ. ಈ ಥರ ನೋಡಿ ಸ್ನೇಹಿತರೆ, ಹೀಗೆ ಮಕ್ಕಳದ್ದು ಆಟ. ಮತ್ತು ಹಾಗೆ ತೆಂಗಿನ ಗಿಡನೂ ಅಲ್ಲಿ ಸ್ವಲ್ಪ ಅದನ್ನು ಕಟ್ ಮಾಡಿದ್ದೀವಿ ಕೆಳಗಡೆ ಅದು ಗರಿ ಎಲ್ಲ. ಈಗ ರಾತ್ರಿಗೆ ಸ್ವಲ್ಪ ಅಡುಗೆ ಮಾಡಬೇಕು ಮಕ್ಕಳಿಗೆ. ಮಧ್ಯಾಹ್ನದಾಗ ಸೇವ್ ಮಾಡಿದೆ, ಅದರ ರೆಸಿಪಿ ಕೂಡ ಬರುತ್ತೆ ನಿಮಗೆ. ಕಬ್ಬಂತೂ ತುಂಬ ಚೆನ್ನಾಗಿ ಬಂದಿದೆ. ತುಳಸಿ ಮದುವೆಗೆ ಕಬ್ಬು ಬೇಕು ಮೇನಾಗಿ, ಅದಕ್ಕಾಗಿ ಬಿಟ್ಟಿದ್ದೇವೆ. ಯಾರಿಗಾದರೂ ತುಳಸಿ ಮದುವೆಗೆ ಕಬ್ಬು ಬೇಕಂದರೆ ಉಡುಪಿಯಲ್ಲಿದ್ದವ್ರು ಹೇಳಿ, ನಮ್ಮ ಮನೆಯಲ್ಲಿದೆ ತೊಗೊಂಡೋಗಿ. ನೋಡಿ ಈ ಥರ ಇವತ್ತಿನ ರುಟೀನು. ಈಗ ಒಳಗೆ ಹೋಗ್ತೇನೆ, ಸ್ನಾನ ಮಾಡ್ತೀವಿ. ಮೊದಲು ಮೈಯೆಲ್ಲ ತುರಿಸ್ತಾ ಇದೆ, ಯಾಕಂದ್ರೆ ಹುಲ್ಲು ಎಳಿ ಮುಂದೆ ಅದು ಮೈ ಮೇಲೆ ಬಿದ್ದು ಬೀಳ ಬೀಳುತ್ತೆ. ಅದಕ್ಕಾಗಿ ಸ್ನಾನ ಮಾಡಿ ಬರ್ತೀನಿ. ನೋಡಿ ಬೆಳಗ್ಗೆ ಹಾಕಿರೋ ರಂಗೋಲಿ ನಮ್ಮ ಧನುಷ್ ಆಟ ಆಡಿದಾನೆ, ಹೋಗ್ಸಿದಾನೆ. ಈಗ ನೋಡಿ ಬಾಗಿಲು ಹಾಕೊಂಡು ಹೋಗಿದ್ದಾರೆ. ಎಂತ ಮಾಡ್ತಾ ಇದ್ದೀರಿ ಅಣ್ಣ ಬಾಗಿಲು ಹಾಕೊಂಡು? ಸೊಳ್ಳೆಗೋಸ್ಕರ. ಏನು ಮಾಡತ್ತೀರಿ? ಫ್ಯಾನ್ ಇಷ್ಟು ಜೋರು ಬಾಗಿಲು ಹಾಕ್.